ತಮಿಳುನಾಡಿನಲ್ಲಿ ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಪ್ರಕರಣ. ಕಾಲ್ತುಳಿತದಲ್ಲಿ ಉಸಿರು ಚೆಲ್ಲಿದ ಪುಟ್ಟ ಪುಟ್ಟ ಮಕ್ಕಳು. ಮಗುವಿನ ಮೃತದೇಹ ಹಿಡಿದು ತಂದೆಯ ಗೋಳಾಟ. ಕರುಳು ಹಿಂಡುವಂತಿದೆ ಆಸ್ಪತ್ರೆಯಲ್ಲಿನ ಈ ಘೋರ ದೃಶ್ಯ. ತಂದೆಯ ಗೋಳಾಟ ನೋಡಿ ವೈದ್ಯರೇ ಕಣ್ಣೀರು ಹಾಕ್ತಾ ಇದ್ದಾರೆ. ನೋಡಿ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವು ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮಗಳಿಗೆ ಮಕ್ಕಳನ್ನ ಕರ್ಕೊಂಡು ಬಂದ್ಬಿಡ್ತಾರೆ. ಆದರೆ ಆಗುವಂಥ ನಷ್ಟ ಇದೆಯಲ್ಲ, ಅದು ಈ ಜನ್ಮದಲ್ಲಿ ಮರೆಯೋಕ್ಕಾಗದಂಥ ನಷ್ಟ. ಮಗುವನ್ನ ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿದ್ರು. ವಿಜಯರನ್ನ ನೋಡಬೇಕು ಅಂತನೋ ಅಥವಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನೋಡೋಣ ಹೇಗಿರುತ್ತೆ ಅಂತನೋ ಗೊತ್ತಿಲ್ಲ. ಆದರೆ ಮಗುವನ್ನ ಕಳ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ, ಗೋಳಾಡ್ತಿದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ. ವೈದ್ಯರು ಕೂಡ ಕಣ್ಣೀರು ಹಾಕ್ಬಿಟ್ಟಿದ್ದಾರೆ.